ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. हुआ तेरा वादा वो कसम वो इरादा, हुआ तेरा वादा वो कसम वो इरादा, फूले का दिल जिस दिन तुम्हें वो दिन जिंदगी का आखिरी दिन होगा। क्या हुआ तेरा वादा वो कसम वो इरादा।
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅದರಲ್ಲೂ ಕೂಡ ನಾವು ವಿಶೇಷವಾದಂತಹ ವಿಭಿನ್ನವಾದಂತಹ ವ್ಯಕ್ತಿಗಳನ್ನ ಪರಿಚಯ ಮಾಡಿಸೋದ್ರಲ್ಲಿ ಪ್ರತಿನಿತ್ಯ ನಿರಂತರವಾಗಿರ್ತೀವಿ. ಹಾಗಾಗಿ ಈ ದಿನದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಹಾಡುಗಾರಿಕೆ, ಕಲೆ, ಸಾಹಿತ್ಯ, ಸಂಗೀತದಲ್ಲಿ ತನ್ನದೇ ಆದ ಸಾಧನೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಪರಿಶ್ರಮವನ್ನ ಪಟ್ಟಿರ್ತಾರೆ. ಆ ಪರಿಶ್ರಮದ ಅಂಗವಾಗಿ ಈ ದಿನ ಒಂದು ವಿಶೇಷ ವ್ಯಕ್ತಿನ ತಮಗೆ ಪರಿಚಯ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ, ಅದುವೇ ಶ್ರೀಮತಿ ಭಾರತಿರವರು. ಬನ್ನಿ, ಭಾರತಿಯವ್ರನ್ನ ಪರಿಚಯ ಮಾಡೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ತಾವು ಮೂಲತಃ ಹಾಡುಗಾರ್ತಿ ಅಂತ ಕೇಳ್ಪಟ್ಟಿದೀವಿ ಮೇಡಮ್.
ಹೌದು ಸರ್.
ಹೌದಾ?
ಅಂದ್ರೆ ಹವ್ಯಾಸ ಸರ್ ಅದು ನನ್ಗೆ ಹಾಡೋದು. ಚಿಕ್ಕದ್ರಿಂದಾನು ಹಾಡ್ಕೊಂಡ್ ಬರ್ತಾ ಇದ್ದೀನಿ. ಹಾಗಾಗಿ ಅದನ್ನ ನಂಗೆ ಹವ್ಯಾಸ ಅಷ್ಟೇನೆ.
ಅಂದ್ರೆ ನಿಮ್ಮ ತಂದೆ ತಾಯಿ, ನಿಮ್ಮ ಕುಟುಂಬದವರೆಲ್ಲ ಹಾಡುಗಾರಿಕೆನ ಹೇಗೆ?
ಇಲ್ಲ ಸರ್, ಹಾಗೇನೂ ಇಲ್ಲ. ತಂದೆ ಮಿಲಿಟರಿಯಲ್ಲಿ ಇದ್ದವರು, ತಾಯಿ ಗೃಹಿಣಿನೇ.
ತಾವು ಎಲ್ಲಿಯವರು ಮೇಡಮ್?
ಮೂಲತಃ ನಾವು ಜೋಗದವರು ಸರ್. ಜೋಗ.
ಯಾವ ಜೋಗ?
ಇಲ್ಲಿ ಜೋಗ, ಜೋಗ್ ಫಾಲ್ಸ್ ಇದೆಯಲ್ಲ ಸರ್, ಸಾಗರ ಶಿವಮೊಗ್ಗ.
ಹಾ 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 ಶಿವಮೊಗ್ಗ ಸಾಗರಕ್ಕೂ ಮೈಸೂರಿಗೂ ಏನ್ ಸಂಬಂಧ?
ಸಾಗರ ಶಿವಮೊಗ್ಗ. ಸರ್, ಏನೇ ಇಲ್ಲ ಸರ್, ಮದ್ವೆ ಮಾಡ್ಕೊಂಡಿರೋದು ನಾನು ಕುಂದಾಪುರದ ಹತ್ರ ಶಿರೂರ್ ಅಂತ ಹೇಳ್ಬಿಟ್ಟು ಅಲ್ಲಿ ನನ್ಗೆ ಮದುವೆ ಮಾಡ್ಕೊಟ್ಟಿರೋದು.
ನಿಮ್ ಪೂರ್ಣ ಹೆಸರು ಏನ್ ಮೇಡಮ್?
ಭಾರತಿ ವೆಂಕಟರಮಣ ಶಿರೂರ್ ಅಂತ ಸರ್.
ಹಾಡೆಲ್ಲ ಚೆನ್ನಾಗಿ ಹಾಡ್ತೀರಿ ಅಂತ ಕೇಳ್ಪಟ್ಟಿದ್ದೀನಿ, ನಾನಂತೂ ಕೇಳಿಲ್ಲ. ಹಾಗಾಗಿ ಯಾವ್ದಾರು ಹಾಡನ್ನ ಹಾಡ್ಬೇಕಾದ್ರೆ ತಯಾರಿ ಯಾವ ರೀತಿ ಇರ್ತದೆ ಮೇಡಮ್?
ಸರ್, ತಯಾರಿ ಅಂತ ಏನಿಲ್ಲ ಸರ್, ಸುಮ್ನೆ ಹಾಗೆ ನೋಡ್ಕೊಂಡು ಕರೋಕೆ ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕೊಂಡು ಹಾಡ್ತೇನೆ ಅಷ್ಟೇ ಸರ್ ನಾನು.
ಅಲ್ಲ, ಮೊದ್ಲು ಹಾಡುಗಾರಿಕೆ ಅಂತಂದ್ರೆ ಬಹಳ ಕಷ್ಟದ ಕೆಲಸ, ಕಬ್ಬಿಣದ ಕಟ್ಲೆ, ಹಾಡೋಕ್ ಆಗಲ್ಲ ಹೀಗೆಲ್ಲ ಇತ್ತು. ಈಗ ಎಲ್ಲಾ ಕಡೆನೂ ಹಾಡು ಹೇಳಕ್ ಶುರು ಮಾಡ್ತಾ ಇದ್ದಾರೆ.
ಹಾ ಸರ್.
ಆಮೇಲೆ ಅವ್ರಿಗೆ ಸಂಗೀತದ ಬಗ್ಗೆ ಏನು ಇಲ್ಲದೆ ಇದ್ರೂ ಹಾಡನ್ನ ಹಾಡ್ಬಹುದು ಅನ್ನೋದನ್ನು ಕೂಡ ತಾವು ತಮ್ಮ ಅನುಭವ ಆಗಿದೆಯಾ?
ಹೌದು ಸರ್. ಹೌದು ಸರ್, ಹೌದು ಸರ್.
ಸಂಗೀತದ ಒಂದು ಏನು ಬೇಕಾಗಿಲ್ಲ?
ಇಲ್ಲ, ಅಂದ್ರೆ ಸಂಗೀತ ಬೇಕು ಸರ್. ಸಂಗೀತ ಏನಕ್ ಬೇಕಂತ ಅಂದ್ರೆ ಅದು ರಾಗಗಳು, ತಾಳಗಳು, ಅವು ಬೀಟ್ಸ್ ಗಳೆಲ್ಲ ಯಾವ ತರ ಇದ್ ಮಾಡ್ಬೇಕನ್ನೋದು ಅದು ನಮಗ್ ಗೊತ್ತಿರ್ಬೇಕು. ಗೊತ್ತಿಲ್ಲ ಅಂತ ಅಂದ್ರೆ ಸುಮ್ನೆನೆ ಹಾಡ್ಕೊಂಡ್ ಹೋಗ್ಬೋದು ಸರ್, ಏನಿಲ್ಲ, ಹಾಗೇನಿಲ್ಲ. ಬಟ್ ಅಂದ್ರೆ ಅಲ್ಲಿ ಏನಾದ್ರೂ ಇದಕ್ ಬೇಕಂದಾಗ ನಮ್ಗೆ ಗೊತ್ತಾಗೋದಿಲ್ಲ, ತಾಳಗಳು, ಪಲ್ಲವಿ ಯಾವ್ದು, ಚರಣಗಳು ಯಾವ್ದು ಅಂತ ಹೇಳ್ಬಿಟ್ಟು ಅವ್ಯಾವು ಗೊತ್ತಿರೋದಿಲ್ಲ. ಸುಮ್ನೆ ಹಾಡ್ಕೊಂಡ್ ಹೋಗ್ತೀವಿ ಅಷ್ಟೇನೆ ಸರ್.
ಸಣ್ಣದ್ರಿಂದ ನಿಮ್ಗೆ ಏನಾರು ಆಸೆ ಇತ್ತಾ ನಾನು ಹಾಡ್ಬೇಕು ಅಂತ?
ಹಾಗೇನಿಲ್ಲ ಸರ್.
ವಿದ್ಯಾರ್ಥಿ ದಶೆನಲ್ಲಿ?
ಇಲ್ಲ ಸರ್, ನನ್ಗೆ ಸ್ಪೋರ್ಟ್ಸ್ ಅಲ್ಲೇನೆ ನನ್ಗೆ ತುಂಬಾನೇ ಇಂಟ್ರೆಸ್ಟ್. ಇದು ಹವ್ಯಾಸ ಅಷ್ಟೇನೆ ನನ್ಗೆ, ಹಾಡುಗಾರಿಕೆ ಅನ್ನೋದು ಒಂದು ಹವ್ಯಾಸ ಅಷ್ಟೇನೆ.
ಏನ್ ಖುಷಿ ಆಗತ್ತಾ, ಏನ್ ಅನ್ಸುತ್ತೆ ಹಾಡದ ಮೇಲೆ ನಿಮ್ಗೆ?
ಸರ್, ಹಾಡೋದ್ರಿಂದ ತುಂಬಾನೇ ಖುಷಿ ಆಗುತ್ತೆ ಸರ್. ಒಳ್ಳೆ ನಮ್ಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಆ ಹಾಡ್ತಾ ಇದ್ರೆ ಏನೋ ಒಂಥರ ಎಷ್ಟೇ ಟೆನ್ಷನ್ ಇರ್ಲಿ, ಎಷ್ಟೇ ಇದೆ, ಅದೊಂಥರ ರಿಲೀಫ್ ಆದಂಗ ಆಗುತ್ತೆ ಸರ್ ನಮ್ಗೆ.
ಆದ್ರೆ ಇತ್ತೀಚೆಗೆ ಏನಾಗ್ತದೆ ಅಂದ್ರೆ, ಯಾರ ಹಾಡ ಹೇಳ್ತಾರ ಹೋಗ್ರಿ, ಹಾಡುಗಾರಿಕೆನೂ ಒಂದ್ ಕೆಲ್ಸನ, ಅದ್ ಬಿಟ್ಬಿಟ್ಟು ಈಗ ಇಂಟರ್ನೆಟ್ ಇದೆ, ಮೊಬೈಲ್ ಇದೆ, ಟಿವಿ ಇದೆ, ನೋಡೋ ಬಿಟ್ಬಿಟ್ಟು ಆಡಕ್ಕೆ ಯಾರು ಹೋಗ್ತಾರೆ ಅಂತ ಎಲ್ಲ ಮೂಗ್ ಮುರಿಯೋರ್ ಸಂಖ್ಯೆನೇ ಜಾಸ್ತಿ.
ಏ ಇಲ್ಲ ಸರ್, ಹಾಗೇನಿಲ್ಲ. ಈಗ ಈಗ ತುಂಬಾನೇ ಈಗಿನ ದಿನಗಳಲ್ಲಿ ಹೆಚ್ಚಿನ ದಿನಗಳ ಬರೇ ತುಂಬಾನೇ ಸ್ಟ್ರೆಸ್ ಸರ್. ಮನೆಯಲ್ಲಿ ತುಂಬಾನೇ ಈ ಹಾಡುಗಾರಿಕೆ, ನೀವು ಏನೇ ಕೆಲಸ ಮಾಡುವಾಗ ಇದ್ ಮಾಡುವಾಗ ಸ್ವಲ್ಪನೇ ನೀವು ಸುಮ್ನೆ ಹಿಂಗ್ ಅಂದ್ರೆ ಗುನ್ಗುನ ಮಾಡಿದ್ರು ಸಾಕು ಸರ್, ಅದ್ರಲ್ಲೇನೆ ಎಷ್ಟೋ ಖುಷಿ ಸಿಗುತ್ತೆ ನಮ್ಗೆ. ನಾವ್ ಎಷ್ಟೋ ಇದನ್ನ ದುಃಖಗಳನ್ನ ಮರಿಬೋದು ಸರ್. ಈ ಹಾಡುಗಾರಿಕೆಯಲ್ಲಿ ಅಷ್ಟು ಪವರ್ ಇದೆ. ಎಷ್ಟೋ ಹೇಳ್ತಾರಲ್ಲ ಸರ್, ಆ ಹಾಡುಗಾರಿಕೆಯಿಂದಾನೇ ಎಷ್ಟೋ ಕಾಯಿಲೆಗಳು ವಾಸಿ ಆಗ್ತವೆ ಅಂತ ಅಂದ್ಬಿಟ್ಟು. ಅದು ಖಂಡಿತ ಸರ್, ಅದು ಖುಷಿ ತರುತ್ತೆ ಸರ್, ಖುಷಿ ತರುತ್ತೆ ಸರ್.
ನಿಮ್ಗೆ ಯಾವ್ದಾರ
ಹ್ಞೂ ಸರ್, ಹಾ ಸರ್, ನಮ್ಗೆ ತುಂಬಾನೇ ಸ್ಟ್ರೆಸ್ ಆದಾಗ ಇದ್ ಮಾಗ ಹಾಡ್ದಾಗ ನಮ್ಗೆ ತುಂಬಾ ಖುಷಿ ಕೊಡುತ್ತೆ ಸರ್, ರಿಲೀಫ್ ಆಗುತ್ತೆ ಸರ್, ಖಂಡಿತ ಸರ್, ಖಂಡಿತ ಆಗುತ್ತೆ.
ರಿಲೀಫ್ ಆಗ್ತದಾ? ಇದು ನನಗೆ ಒಂದು ಅನುಮಾನ ಮೇಡಮ್.
ಯಾಕೆ ಸರ್?
ಯಾಕೆಂದ್ರೆ ಸಾಮಾನ್ಯವಾಗಿ ಬಾತ್ರೂಮ್ ಸಿಂಗರ್ಸು ಅಥವಾ ಕಸ ಗುಡಿಸ್ಬೇಕಾದ್ರೆ ಅಥವಾ ಹೊರಗಡೆ ಇದು ರಂಗೋಲಿ ಹಾಕ್ಬೇಕಾದ್ರೆ ಮತ್ತೆ ಮೇಲ್ಗಡೆ ಟೆರೆಸ್ ಅಲ್ಲಿ ಬಟ್ಟೆ ಒಗಿಬೇಕಾದ್ರೆ ಎಲ್ಲ ಆಡ್ತಾ ಇರ್ತಾರೆ.
ಹಾ ಸರ್. ಹಾ. ಹ್ಮ್. ಹಾ ಸರ್. ಹ್ಮ್.
ಆದ್ರೆ ವೇದಿಕೆಯಲ್ಲಿ ಅಥವಾ ಮೈಕ್ ಇಟ್ಕೊಂಡಾಗ ಹಾಡ್ ಬರಲ್ಲ ಅಂತ ಕೆಲವರು ಹೇಳ್ತಾರೆ.
ಹೌದು ಸರ್, ಖಂಡಿತ.
ಅದು ಹೇಗೆ?
ಯಾಕಂದ್ರೆ ಅದು ಸ್ಟೇಜ್ ಫಿಯರ್ ಇರೋದಿಲ್ವಲ್ಲ ಸರ್, ಹಾಗಾಗಿ ಅದೇ. ಈಗ ಹಿಂಗೆ ಸುಮ್ನೆ ಇದ್ದಾಗ ಯಾರು ಇರೋದಿಲ್ಲ, ಹೆಂಗ್ ಬೇಕಿದ್ರು ಹಾಡ್ಕೊಂಡು ಹೋಗ್ಬೋದು. ಆದ್ರೆ ನಾಲ್ಕ್ ಜನ ಕುತ್ಕೊಂಡ್ ಕೇಳೋ ಟೈಮಲ್ಲಿ ಆ ಭಯ ಹೋಗ್ಬೇಕು ಸರ್. ಭಯ ಹೋದ್ರೆ ಹಾಡ್ಲಿಕ್ಕೆ ಈಸಿ ಆಗಿರುತ್ತೆ. ಅಷ್ಟು ಜನದ ಮುಂದ್ ಕುತ್ಕೊಂಡು ಹಾಡೋದಂತ ಅಂದ್ರೆ ಸುಮ್ನೆ ಅಲ್ಲ. ಯಾಕಂದ್ರೆ ಒಂಚೂರ್ ಇಲ್ಲಾದ್ರೂ ತಪ್ಪೋದ್ರೂನು ಏನು ಅನ್ಸೋದಿಲ್ಲ. ಬಟ್ ಆದ್ರೆ ಅಲ್ಲಿ ತಪ್ಪೋದ್ರೆ ಅಯ್ಯೋ ಜನ ಏನ್ ಅನ್ಕೊಂತಾರನೋ ಹೇಗೆ ಅಂತ ಅಂದ್ಬಿಟ್ಟು ಅದೊಂದ್ ಭಯ ಇರುತ್ತೆ ಸರ್. ಆ ಭಯ ಫಸ್ಟ್ ಹೋಗ್ಬೇಕು. ಭಯ ಹೋದ್ರೆ ಆರಾಮಾಗಿ ಮಾತಾಡ್ಕೊಂಡು ಹಾಡ್ಕೊಂಡು ಹೋಗ್ಬೋದು ಸರ್.
ಸರಿಗಮ ಪದ ನಿಸ ಅಭ್ಯಾಸ ಮಾಡದೇ ಇದ್ರು ಆಡ್ಬೋದು ಅಂತ ಹೇಳ್ತೀರಿ.
ಹೌದು ಸರ್, ಖಂಡಿತ.
ಹ್ಮ್
ಸರಿಗಮಪ ಬೇಕೇ ಅನ್ನೋದೇನಿಲ್ಲ, ಹಾಡಿಗೆ ಹಾಡ್ಬೋದು ಸರ್, ಹೇಗ್ ಬೇಕಿದ್ರು ಹಾಡ್ಬೋದು.
ಹ್ಮ್ ಹ್ಮ್ ಹಾಡ್ ಕೇಳ್ಕೊಂಡ್ ಕೇಳ್ಕೊಂಡು ಆಡೋದಾ?
ಹಾ, ಕೇಳ್ಕೊಂಡು ಎಷ್ಟೋ ಜನ ಹಾಡು ಕೇಳಿ ಹಾಡ್ದವ್ರು ತುಂಬಾ ಜನ ಇದ್ದಾರೆ ಸರ್.
ಹೌದಾ?
ಹಾ ಸರ್, ಅದು ಸಂಗೀತನೇ ಬರ್ದೇ ಇದ್ರನ ಸರಸ್ವತಿ ಹೇಗೆ ಒಲಿತಾಳೆ ಅದ್ರ ಮೇಲೆ ರಾಗಗಳಾದ್ರೂ ಅಷ್ಟೇನೆ ಸರ್. ಅದು ಕಂಠದಲ್ಲಿ ಸರಸ್ವತಿ ಬಂದಾಗ ಅಷ್ಟೇನೆ ಅದು ಹಾಡಕ್ ಸಾಧ್ಯ ಇಲ್ಲ ಅಂದ್ರೆ ಹಾಡಕ್ ಆಗೋದು. ಎಲ್ಲಾರು ಹಾಡ್ತೀನಂತ ಅಂದ್ರೆ ಹಾಡ್ಲಿಕ್ಕೆ ಆಗೋದೇ ಇಲ್ಲ.
ಬರೀ ಅಷ್ಟೊತ್ತಿಂದ ಬರೀ ಮಾತೇ ಆಯ್ತು, ಒಂದು ಹಾಡ್ ಕೇಳೋಣ ಅಂತ ಅನಿಸ್ತಾ ಇದೆ. ನಿಮ್ಗೆ ಬಹಳ ಇಷ್ಟವಾದಂತ ಹಾಡು, ಬಹಳ ಇಷ್ಟವಾದಂತ ಹಾಡು ಫಸ್ಟ್ ನೀವು ಅಭ್ಯಾಸ ಮಾಡೋದು ಯಾವ ಹಾಡು ಮೇಡಮ್?
ಹ್ಮ್. ನನ್ಗೆ ರಾಜ್ಕುಮಾರ್ದ ಹಾಡಂತ ಅಂದ್ರೆ ತುಂಬಾ ಇಷ್ಟ ಸರ್ ನನ್ಗೆ. ಹಾ, ನಾನು ಫೀಮೇಲ್ ಹಾಡು ಹಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಮೇಲ್ ವಾಯ್ಸ್ ನಂದು ಬೇಸ್ ವಾಯ್ಸ್ ಇರೋದ್ರಿಂದ ನನ್ಗೆ ಫೀಮೇಲ್ ವಾಯ್ಸ್ ಅಲ್ಲಿ ಅಷ್ಟು ಹಾಡಕ್ಕಾಗದು ತುಂಬಾನೇ.
ಹಾ, ನಮ್ಮ ಫೀಮೇಲ್ ವಾಯ್ಸ್ ಬೇಕು ಈಗ ಮೇಡಮ್. ಯಾಕೆಂದ್ರೆ ಫಸ್ಟ್ ಫೀಮೇಲ್ ವಾಯ್ಸ್ ಅನ್ನ ನೀವು ಹೇಗೆ ಆಡ್ತೀರಾ ಅಂತ ಗೊತ್ತಾಗ್ಬೇಕಲ್ಲ ಸಾರ್ವಜನಿಕರಿಗೆ.
ಸರ್, ಅದನ್ನ ಹಾಡ್ಬೇಕಂತ ಅಂದ್ರೆ ಅದು ಕಷ್ಟಪಟ್ಟು ಹಾಡ್ಬೇಕಾಗುತ್ತೆ ಸರ್ ನಾನು.
ಹ್ಮ್ ಕಷ್ಟ ಅದು ಇಷ್ಟಪಟ್ಟು ಜನ ತಗೋತಾರೆ.
ಆ ಸರಿ ಸರ್, ಹಾಡ್ತೀನಿ.
ಒಂದು ಭಕ್ತಿಗೀತೆಯೊಂದಿಗೆ ಪ್ರಾರಂಭ ಮಾಡಿದ್ರೆ ಒಳ್ಳೇದೇನೆ, ತೊಂದರೆ ಏನಿಲ್ಲ.
ಹೌದಾ ಸರ್?
ಹ್ಮ್
ಹಾ, ನಾನಂದ್ರೆ
ವಿಜಯ ವಿನಾಯಕನೋ ಅಥವಾ ಗಣಪತಿದೋ ಅಥವಾ ಸರಸ್ವತಿದೋ, ನಿಮ್ಗೆ ಯಾವ್ದು ಇಷ್ಟ ನಿಮಗೆ?
ಹಾ ಗಣಪತಿದೇನೆ.
ಹಾ, ಹಾಡ್ಬೋದು.
ಮೂಷಿಕ ವಾಹನ ಮೋದಕ ಹಸ್ತ ವಾಮಕರ್ಣ ವಿಳಂಬಿತ ಸೂತ್ರ ಮಾನವ ರೂಪ ಮಹೇಶ್ವರ ಪುತ್ರ. ಹೀಗೆ ನೋಡಿ ಸರ್, ನಾನು ಫೀಮೇಲ್ ವಾಯ್ಸ್ ಅಲ್ಲಿ ಹಾಡಕ್ ಹೋದ್ರೆ ನನ್ನ ವಾಯ್ಸು ಹೀಗೆ ಕಟ್ಟಾಗೋಗ್ಬಿಡುತ್ತೆ.
ಹ್ಮ್ ಅಲ್ಲ, ನೀವು ಮೇಲ ಫೀಮೇಲ ಸಿಂಗರು?
<laughs> ನನ್ಗೆ ಮೇಲ್ ವಾಯ್ಸ್ ಅಲ್ಲಿ ನಾನು ಚೆನ್ನಾಗಿ ಹಾಡ್ಬಲ್ಲೆ ಸರ್.
ಹೌದಾ?
ಹೌದು ಸರ್, ನನ್ಗೆ ಫೀಮೇಲ್
ಇದನ್ನೇ ನಾನು ಹೇಳ್ತಾ ಇರೋದು. ಇದನ್ನ ಬಾಯಿ ಬಿಡಿಸ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ. ನಾನ್ ಹೇಳೋದಕ್ಕಿಂತ ಅವರೇ ಹೇಳಿದ್ರೆ ಚೆನ್ನ.
ಹ್ಮ್.
ವಿಶೇಷ ವ್ಯಕ್ತಿ ಇದೇ ವಿಶೇಷ ವ್ಯಕ್ತಿ. ಇದು ನಮ್ಮಲ್ಲಿ ಕೊರತೆ ಇತ್ತು.
ಹ್ಮ್.
ಆ ಕೊರತೆನ ನೀಗಿಸ್ಲಿಕ್ಕೆ ಆ ಭಗವಂತ ನಿಮ್ಮನ್ನು ಕಳಿಸಿದ್ದಾರೆ ಏನೋ ಗೊತ್ತಿಲ್ಲ.
ಹೌದಾ ಸರ್? ಅಯ್ಯೋ ಇಲ್ಲ ಸರ್, ಹಾಗೇನಿಲ್ಲ.
ಈ ನಿಮ್ಮ ಮೇಲ್ ವಾಯ್ಸ್ ಅಲ್ಲಿ ಯಾವ್ದನ್ನ ಹಾಡಕ್ಕೆ ಇಷ್ಟಪಡ್ತೀರಿ ಮೇಡಮ್?
ನಾನು ರಾಜ್ಕುಮಾರ್ದೇನೆ ಹಾಡಕ್ ಇಷ್ಟಪಡ್ತೇನೆ.
ಯಾವ್ದು ಹಾಡ್ತೀರಿ ಮೇಡಮ್?
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ದಯಮಾಡಿ madam.
ಏಹೇ ಬಾಜು ಲಾಲ ಟಕ ಟಕಟ ಲಾಲ ಟಕ ಟಕಟ ಲಾಲ ಟಕ ಟಕಟ ಏಹೇ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
Super super madam.
Thank you sir.
ಹಾಗಂದ್ರೆ ನಿಮಗೆ ಫೀಮೇಲ್ ಅನ್ನ ಟ್ರೈ ಮಾಡ್ಲೇ ಇಲ್ವಾ? ಅಥವಾ ಮಾಡಿದ್ರೆ ಅದು ನಿಮ್ಗೆ ಒಳಗಡೆ ಏನಾದ್ರು ತೊಂದರೆ ಆಗ್ತದಾ?
ಹೌದು ಸರ್.
ಹಾ
ಅಂದ್ರೆ ಅದು ಮೊದ್ಲಿಂದಾನು ನನ್ಗೆ ಹಿಂಗ್ ಹಾಡ್ಬೇಕಂತ ಅಂದ್ರೆ ಬೇಸ್ ವಾಯ್ಸ್ ಅಲ್ಲೇನೆ ಹಾಡಿ ಹಾಡಿ ನನ್ಗೆ ಅದು ಫೀಮೇಲ್ ಹಾಡಕ್ಕೆ ನನ್ಗೆ ತುಂಬಾನೇ ಕಷ್ಟ ಆಗುತ್ತೆ.
ಹಾ
ನನ್ಗೆ ಹಾಡುವಾಗ ವರ್ಡ್ಗಳು ಬ್ರೇಕ್ ಆಗೋದು, ಮತ್ತೆ ನನ್ಗೆ ತುಂಬಾ ಕಷ್ಟಪಟ್ಟು ಆ ವಯಸ್ಸನ್ನ ಇಳಿಸ್ಲಿಕ್ಕೆ ಆಗೋದಿಲ್ಲ, ಗಂಟ್ಲೆಲ್ಲ ನೋವು ಬರೋದು, ಈ ತರ ಎಲ್ಲ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನನ್ಗೆ ಅದು ಫಿಮೇಲ್ ಹಾಡಕ್ಕೆ ಒಂಚೂರು ಕಷ್ಟ ಆಗುತ್ತೆ ಸರ್.
ಬೇರೆ ಯಾವ್ಯಾವ ಭಾಷೆಯಲ್ಲಿ ಆಡ್ತೀರಾ ಮೇಡಮ್?
ಹಿಂದಿಯಲ್ಲೇನು ಹಾಡ್ತೀನಿ ಸರ್.
ಹಿಂದಿನಲ್ಲಿ ಯಾರ್ದು ಮೇಡಮ್ ಸಾಮಾನ್ಯವಾಗಿ ಆಡಿದ್ರೆ?
ಸಾಮಾನ್ಯವಾಗಿ ಕಿಶೋರ್ ಕುಮಾರ್ ಇವರೆಲ್ಲ ಇದ್ದಾರೆ.
ಹಾಡಿ ಯಾವ್ದಾರು ಒಂದು ಹಾಡಿ ನೋಡೋಣ.
ನೀಲೆ ನೀಲೆ ಅಂಬರ್ ಪರ್ ಚಾಂದ್ ಜಬ್ ಆಯೆ, ಪ್ಯಾರ್ ಬರಸಾಯೆ, ಹಮ್ಕೋ ತರಸಾಯೆ, ऐसा कोई साथी हो, ऐसा कोई प्रेमी हो, प्यास दिल की बुझा जाए। नीले नीले अंबर पर चांद जब आए, प्यार बरसाए, हमको तरसाए, ऐसा कोई साथी हो, ऐसा कोई प्रेमी हो, प्यास दिल की बुझा जाए.
Super madam.
Thank you sir.
ಇದರ ಜೊತೆಗೆ ನಮ್ಮ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥ ತಮಿಳ್ ಆಗ್ಬೋದು, ಮಲಯಾಳಂ ಆಗ್ಬೋದು, ಬೇರೆ ಭಾಷೆ ಯಾವ್ದು?
ಅದ್ಯಾವ್ದು ಟ್ರೈ ಮಾಡಿಲ್ಲ ಸರ್ ನಾನು, ಅದ್ಯಾವ್ದು ಹಾಡ್ ಟ್ರೈ ಮಾಡ್ಲಿಲ್ಲ. ಹೆಚ್ಚಾಗಿ ಕನ್ನಡ.
ಈ ಕನ್ನಡದಲ್ಲಿ ರಾಜ್ಕುಮಾರ್ ಹೊರತುಪಡಿಸಿ SP Balasubrahmanyam ಅವ್ರದ್ದು ಆಗ್ಬೋದು, ವಿಜಯ್ ಪ್ರಕಾಶ್ ಅವ್ರದೆಲ್ಲ ಟ್ರೈ ಮಾಡಿದ್ದೀರಾ?
ಆಗುತ್ತೆ ಸರ್.
ಇವ್ರದ್ದು ಬಾಲಸುಬ್ರಹ್ಮಣ್ಯಂ ಸರ್ದು ಟ್ರೈ ಮಾಡಿದ್ದೀನಿ.
ಯಾವ್ದು ಮೇಡಮ್?
ಅವ್ರದ್ದು ಯುಗ ಯುಗಗಳೇ ಸಾಗ, ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೇಮ ಶಾಶ್ವತ, ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ.
ವಿಜಯ್ ಪ್ರಕಾಶ್ ಅವ್ರು ಯಾವ್ದು ಟ್ರೈ ಮಾಡಿಲ್ವಾ ಮೇಡಮ್?
ಇಲ್ಲ ಸರ್, ಅವ್ರದ್ದು ಇನ್ನೂವರ್ಗು.
ಬೇರೆ ಯಾರ್ದನ್ನು ಮಾಡ್ಲಿಲ್ವಾ? ಇವರಿಬ್ಬರದೇನ?
ಹಾ, ಇವರಿಬ್ರದನ್ನೇ ಒಂದ್ ಸ್ವಲ್ಪ ಸಾಮಾನ್ಯವಾಗಿ ಫ್ಯಾಮಿಲಿ ಆಗಿ ಇದನ್ನೇ ಜಾಸ್ತಿ ಇದ್ ಮಾಡ್ತೀನಿ. ಅವ್ರದ್ದು ಯಾವ್ದು ಹೊಸಬ್ರದ್ದು ಯಾರ್ದು ನಾನು ಅಷ್ಟು ಟ್ರೈ ಮಾಡಿ, ಹಳಬ್ರದ್ದೇನೆ ಜಾಸ್ತಿ ಇದ್ ಮಾಡೋದು.
ಫಸ್ಟ್ ಫಸ್ಟ್ ಆಡಿದಾಗ ನಿಮ್ಗೆ ಏನ್ ಅನಿಸ್ತು ಮೇಡಮ್? ಮೊದಲು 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 ಆಡಿದಾಗ ನಿಮ್ಗೆ?
ಈಗ ನಾನು ಹಾಡುವಾಗ ನನ್ಗೊಂಥರ ಖುಷಿ ಕೊಡೋದು ಸರ್. ನನ್ನ ಅಯ್ಯೋ ಎಲ್ಲಾರೂನು
ತಯಾರಿಯಿಂದನೇ ಆಡ್ಲಿಕ್ಕೆ ಸಾಧ್ಯನಾ?
ತಯಾರಿ ಬೇಕು ಸರ್, ತಯಾರಿ ಬೇಕು. ತಯಾರಿ ಇಲ್ಲ ಅಂದ್ರೆ ಸುಮ್ನೆ ಹಿಂಗೆ ಯಾವಾಗಾದ್ರೂ ಹಿಂಗೆ ಕೇಳ್ಕೊಂಡ್ ಕೇಳ್ಕೊಂಡು ಹಾಡುವಾಗ ಅಷ್ಟೇನೆ ನನ್ಗೆ ಇದಾಗುತ್ತೆ ವಿನಃ ನನ್ಗೆ ಲಿರಿಕ್ಸ್ ನೋಡಿ ಹಾಡ್ಲಿಕ್ಕೆ <laughs> ಬರೋದಿಲ್ಲ. ಪೂರ್ತಿ ಅದು ಅಭ್ಯಾಸ ಮಾಡಿರೋದಿಲ್ವಲ್ಲ ಸರ್, ಹಾಗಾಗಿ ಅದು ಲಿರಿಕ್ಸ್ ಒಂಚೂರು ತಪ್ಪಾಯ್ತಂತ ಅಂದ್ರೂನು ಹಾಡು ಹೇಗೋ ಹೋಗ್ಬಿಡುತ್ತೆ. ಹಾಗಾಗಿನೇ ಅದನ್ನ ನೋಡ್ಕೊಂಡು
ಕರೋಕೆಯಿಂದ ನಿಮ್ಗೆ ಎಷ್ಟು ಅನುಕೂಲ ಆಗಿದೆ?
ನಿಜ ಸರ್, ನಿಜ ಸರ್, ನಿಜ ಸರ್. ಈಗೀಗ ನಾನು ಸರ್ ಮೈಸೂರು ಮಹಲಿಂಗ್ ಸರ್ ಹತ್ರ ಈಗ ಸುಗಮ ಸಂಗೀತ ಕಲಿಯಕ್ ಹೋಗ್ತಾ ಇದ್ದೀನಿ.
Very good.
ಹೌದು ಸರ್, ಯಾಕಂದ್ರೆ ಅದು ನನ್ನ ವಾಯ್ಸ್ ಯಾವಾಗ್ಲೂ ಹಾಡ್ತೀವಿ. ಈಗ ನಾನು ಕಾಂಪಿಟೇಷನ್ಗೆ ಹೋದಾಗ ಇದ್ದಾಗ ನಾನು ಏನಾದ್ರು ಮೇಲ್ ವಾಯ್ಸ್ ಅಲ್ಲಿ ಹಾಡಿದ್ರೆ ನನ್ಗೆ ಅಯ್ಯೋ ಜೋಗಿ ಸುನೀತಾ ಮೇಡಮ್ ಅವ್ರ ಕಾಂಪಿಟೇಷನ್ ಅಲ್ಲಿ ಅವ್ರು ಇರುವಾಗ ಹಾಡಿದ್ದೆ, ಅವ್ರ ಮುಂದೆ ಹಾಡಿದ್ದೆ ನಾನು. ಅವ್ರು ಹಾಡ್ದಾಗ ಅಂದ್ರು, ಮೇಡಮ್, ನಮ್ಮ ಮೇಡಮ್ ಅವರೇ, ನಿಮ್ದು ಒಂದು ಯೂನಿಕ್ ವಾಯ್ಸ್ ಇದೆ, ನೀವು ಉಷಾ ಉತ್ತಪ್ಪನೋ ಇವ್ರ ಛಾಯಾ ಮೇಡಮ್ ಅವರು ಇಂಥವ್ರ ವಾಯ್ಸ್ಗಳನ್ನ ನೀವು ಇದ್ ಮಾಡಿದ್ರೆ ನಿಮ್ದು ಒಳ್ಳೆ ಸೂಪರ್ ಆಗಿ ಕುತ್ಕೊಳ್ಳುತ್ತೆ, ಆ ತರ ಇದ್ ಮಾಡಿ ಅಂತ. ನಾನು ಆದ್ರೂ ಅವ್ರದ್ದೇನು ಇದ್ ಮಾಡಕ್ ಹೋಗಿಲ್ಲ ಸರ್ ಇನ್ನುವರ್ಗುನು ನಾನು.
ಈ ಒಂದ್ ರೀತಿ ವಿಭಿನ್ನವಾದಂತಹ ವಾಯ್ಸು ಅಂತ ಹೇಳಿದ್ರಲ್ಲ, ಆ ವಿಭಿನ್ನವಾದ ವಾಯ್ಸಲ್ಲಿ ಈಗ ಕೆಲವು ಸಿನಿಮಾಗಳಲ್ಲಿ, ಈಗ ಇತ್ತೀಚಿನ ಸಿನಿಮಾಗಳಲ್ಲಿ ಬರ್ತದಲ್ಲ, ಆ ವಿಭಿನ್ನವಾದಂತಹ ಹಾಡುಗಳು ಅದು ಏನಾದ್ರು ಬರ್ತದ ತಮ್ಗೆ?
ಹೌದು ಸರ್. ಹಾ ಸರ್. ಇಲ್ಲ ಸರ್, ನಾನು ಅದಿನ್ನೂವರ್ಗು ಯಾವ್ದನ್ನು ಅದನ್ನ ಟ್ರೈನೇ ಮಾಡ್ಲಿಲ್ಲ ಸರ್ ನಾನು.
ಯಾವುದು ಎಕ್ಕ ಚಕ್ಕ ಎಕ್ಕ ಚಕ್ಕ ಅಂತೆಲ್ಲ ಬರ್ತಾವಲ್ಲ, ಆ ತರದ್ದು ಹಾಡುಗಳು, ಆ ತರದ್ದು ಮತ್ತೆ ಆ ದರ್ಶನ್ ಅವ್ರ ಸಿನಿಮಾದಲ್ಲಿ ಬರುವಂತ ಹಾಡುಗಳು.
ಇಲ್ಲ ಸರ್. ಅಂದ್ರೆ ಇದೆ ಓಲ್ಡ್ ಸಾಂಗೇನೆ ಹಾಡಿ ಹಾಡಿ, ಕರೋಕೆ ಅಲ್ಲಾದ್ರೂನು ಅಷ್ಟೇನೆ ಸರ್, ಓಲ್ಡ್ ಸಾಂಗ್ಗಳನ್ನೇ ಹಾಡಿದೇನೆ ವಿನಃ ಹೊಸದ್ ಯಾವ್ದನ್ನು ಟ್ರೈ ಮಾಡ್ಲಿಲ್ಲ. ಮಾಡ್ಬೇಕು ಅನ್ನೋದಿದೆ, ಯಾವಾಗಾದ್ರೂ ಮಾಡ್ತೇನೆ.
ಯಾಕೆಂದ್ರೆ ಹುಡುಗ್ರು ಅಥವಾ ಈಗಿನ ಜನರೇಷನ್ ಅದನ್ನು ಕೇಳ್ತಾರೆ.
ಹೌದು ಹೌದು ಸರ್, ಹೌದು.
ಹಾಡು ಬೇಕು, ಅದನ್ನ ಕೊಡಕ್ಕಾಗಲ್ಲ ನೀವು ಅಭ್ಯಾಸ ಇರಲ್ವಾ?
ಅಲ್ಲ ಕೊಡ್ತೀನಿ, ಇಲ್ಲ ನಾನು ಅಭ್ಯಾಸ ಮಾಡಿದ್ರೆ ಯಾವ್ದ್ ಬೇಕಿದ್ರು ಕೊಡ್ತೀನಿ ಸರ್, ನನ್ಗೆ ಕೊಡಕ್ ಆಗೋದಿಲ್ಲ ಅಂತ ಇಲ್ಲ.
ಅಭಿಮಾನಿಗಳಿಗೆ ದೊಡ್ಡವ್ರು ಯಾರು ಅಲ್ವಲ್ಲ, ಅಭಿಮಾನಿಗಳು ಕೇಳಿದಾಗ ಕೊಡ್ಬೇಕಲ್ಲ.
ಹೌದು, ನಿಜ ನಿಜ ಸರ್. ಖಂಡಿತ ಖಂಡಿತ ಕೊಡ್ತೇನೆ ಸರ್ ನಾನು, ಖಂಡಿತ.
ಅಲ್ಲ, ಒಂದ್ಸಲ ನಿಮ್ಮನ್ನ ಹಾಡ್ ಕೇಳಿ ಒನ್ಸ್ ಮೋರ್ ಅಂತ ಯಾವಲ್ಲ ಬಂದಿರ್ತಾರ?
ಅದ್ ಅಂದ್ರೆ ಹೇಳಿರ್ತಾರೆ ಸರ್, ನಾನು ಅದ ಮೇಲ್ ವಾಯ್ಸಲ್ಲಿ ಹಾಡ್ದಾಗ ಅವ್ರಿಗೆ ಇಷ್ಟ ಆಗ್ಬಿಟ್ಟು ಹೇಳಿರ್ತಾರೆ ಸರ್, ಮತ್ತೊಂದ್ಸರಿ ಹಾಡಿ ಹಾಡಿ.
ಹ್ಮ್. ಮತ್ತೆ ಹಾಡಿದೀರಾ?
ಹಾ, ಇಲ್ಲ ಸರ್, ಮತ್ತೆ ಹಾಡಕ್ ಹೋಗಿಲ್ಲ. ಅಂದ್ರೆ ನಾವು ಕರೋಕೆಯಲ್ಲಿ ಹಾಡೋದ್ರಿಂದ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಲಿಮಿಟ್ ಟೈಮಿಂಗ್ಸ್ ಇದೆಲ್ಲ ಇರುತ್ತೆ, ಬೇರೆಯವರಿಗೆಲ್ಲ ಅವಕಾಶ ಕೊಡ್ಬೇಕಾಗಿರುತ್ತೆ.
ಬೇರೆಯವ್ರಿಗೆಲ್ಲ ಅವಕಾಶ ಕೊಡ್ಬೇಕಾ?
ಹಾಗಾಗಿ ನಾವು ಹಾಡಕ್ ಆಗೋದಿಲ್ಲ. ನಮ್ದು ಏನಾದ್ರೂ ಇದ್ರೆ ಹಾಡ್ಬೋದು, ಆ ತರ ಕಾರ್ಯಕ್ರಮಗಳಲ್ಲಿ ನಮ್ಗೆ ಹಾಡಕ್ ಆಗೋದಿಲ್ಲ ಸರ್ ನಮ್ಗೆ.
ಆದ್ರೆ ಆತರ ಕೇಳಿದಾಗ ನಿಮ್ಗೆ ಆಡ್ಬೇಕು ಅನ್ಸಿತ್ತಾ?
ಅನ್ಸುತ್ತೆ ಸರ್, ಯಾಕೆ ಅನ್ಸೋದಿಲ್ಲ?
ಹೌದಾ?
ಯಾರಾದ್ರೂ ಅಭಿಮಾನಿಗಳು ಕೇಳ್ತಾ ಇದಾರಂತ ಅಂದ್ರೆ ಖುಷಿ ಆಗುತ್ತಲ್ವ ಸರ್ ನಮ್ಗೂನು ಹಾಡ್ಬೇಕು ಮಾಡ್ಬೇಕು ಅಂತ.
ಅಲ್ಲಿಗೆ ಮೆಚ್ಕೊಂಡಿದ್ದಾರೆ ನಮ್ಮ ಹಾಡನ್ನ ಅಂತ.
ಹೌದು, ಅಂದ್ರೆ ನಾವ್ ಅಷ್ಟು ಬೆಳೀತಾ ಇದೀವಿ ಅಂತ, ಸಣ್ಣದಾಗಿ ಬೆಳೀತಾ ಇದೀವಿ ಅಂತ ಒಬ್ರು ಕೋರಿಕೆನ್ ಕೇಳ್ತಾ ಇದಾರೆ ಅಂತ ಅಂದಾಗ ನಮ್ಗೂ ಖುಷಿ ಆಗುತ್ತೆ, ಓಹೋ ನಮ್ಮ ಹಾಡನ್ನು ಕೇಳೋದಕ್ಕೆ ಇನ್ನೂ ಇಷ್ಟ ಪಡ್ತಾರಲ್ಲ ಅಂತ ಅಂದ್ಬಿಟ್ಟು.
ಆದ್ರೂ ಇನ್ನೊಂದ್ಸಲ ಇನ್ನೊಂದ್ ಹಾಡು ಬೇರೆ ಬೇಕಾಗಿತ್ತು ಅಂತ ಅನ್ಸ್ತಾ ಇರ್ತೀನಿ ನಿಮ್ಗೆಲ್ಲ ಒಂದ್ಸಲ ಹಾಡು ಬಂದ್ಮೇಲೆ.
ಹೌದು ಸರ್, ಖಂಡಿತ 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 ಸರ್, ಇನ್ನು ಹಾಡ್ಬೇಕು ಹಾಡ್ಬೇಕು ಅನ್ನಿಸ್ತಾ ಇರುತ್ತೆ.
ಅದು ಬೇಡಪ್ಪ, ನಾನು ಯಾಕಾರ ಆಡ್ತಿದ್ದೀನೋ ಬೇಡ, ನನ್ಗೆ ಯಾವತ್ತೂ ಬೇಡ ಅನ್ಸ ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನನ್ಗೆ ಅನ್ಸೇ ಇಲ್ಲ. ಇನ್ನೂ ಹಾಡ್ಬೇಕು ಅಂತಾನೆ ಅನ್ಸುತ್ತೆ ವಿನ ಯಾವತ್ತು ಅಯ್ಯೋ ಹಾಡ್ಬಾರ್ದು ಅಂತ ಏನ್ ಅನ್ಸ್ಲಿಲ್ಲ ಸರ್ ನನ್ಗೆ.
ನಿಮ್ ಮನೆಯಲ್ಲಿ ಯಾರು ಬೈಯೋದಾಗ್ಲಿ ಅಥವಾ ತೆಗಳೋದಾಗ್ಲಿ, ಯಾಕೆ ಆಡ್ತೀಯಮ್ಮ, ಯಾಕೆ ಹೋಗ್ತೀಯಮ್ಮ, ನಿನ್ಗೇನ್ ಕೆಲಸ ಇಲ್ವಾ ಅಂತ ಏನ್ ಯಾವತ್ತೂ ಕೇಳಿಲ್ಲ ಅಲ್ಲ?
ಇಲ್ಲ ಸರ್. ಅದು ನಾನು ಅದೇ ಫೀಮೇಲ್, ನಾನು ಮೇಲ್ ವಾಯ್ಸ್ ಅಲ್ಲಿ ಮಕ್ಳಿಗೂನಾಗ್ಲಿ ಮನೆಯವರಿಗಾದ್ರೂನು ಮೇಲ್ ವಾಯ್ಸ್ ಅಲ್ಲಿ ಕೇಳಿ ಅಭ್ಯಾಸ ಆಗಿ ನಾನು ಅದು ಫೀಮೇಲ್ ವಾಯ್ಸ್ ಅಲ್ಲಿ ಹಾಡಕ್ ನಾನು ಐ ಅಂತ ಅಂತ ಹಾಡುವಾಗ ಅದು ಸ್ವರ ಬೇಡ ಕಣೆ ನಿನ್ಗೆ ಆಗೋದಿಲ್ಲ, ಅದು ಆ ವಾಯ್ಸಲ್ಲೇ ಹಾಡಕ್ ಹೋಗ್ಬೇಡ ಅಂತ ಅಂದ್ಬಿಟ್ಟು ತುಂಬಾ ಸರಿ ಅಂದಿದ್ದಾರೆ ಸರ್. ಅದನ್ನು
ನಿಮ್ಮ ಕುಟುಂಬದವರೆಲ್ಲ ನಿಮ್ಗೆ ಸಾಥ್ ಕೊಟ್ಟಿದ್ದಾರೆ.
ಜೊತೆ ಕೊಡ್ತಾರೆ ಸರ್.
ಹೌದಾ?
ಹಾ, ಹಾಡಿದ್ರೆ ನಮ್ಮ ಮನೆಯಲ್ಲೆಲ್ಲ ಹಿಂಗೆ ಸುಮ್ನೆ ಫ್ರೀ ಆದಾಗೆಲ್ಲ ಹಾಡ್ಕೊಂತೀವಿ ಸರ್ ನಾವು.
ಹಾಡಿ ತೊಂದರೆ ಇಲ್ಲ. ಮನೆಯಲ್ಲಿ ಏನಾದ್ರು ಕಾರ್ಯಕ್ರಮಗಳನ್ನ ಮಾಡ್ಕೋತೀರಾ ಹೇಗೆ?
ಇಲ್ಲ ಸರ್, ಇಲ್ಲ, ಹಂಗೇನಿಲ್ಲ. ಅಂದ್ರೆ ಮನೆಯಲ್ಲೇನೆ ಹಿಂಗೆ ಟೈಮ್ ಪಾಸಿಗೆ ಇದ್ ಮಾಡಿದಾಗ ಯಾವಾಗಾದ್ರೂ ಫ್ರೆಂಡ್ಸ್ಗಳು ಹಿಂಗೆಲ್ಲ ಬಂದಾಗ ಮನೆಯಲ್ಲಿ ಸುಮ್ನೆನೆ ಹಿಂಗ್ ಹಾಡ್ಕೊಂತೀವಿ ಅಷ್ಟೇನೆ.
ನಿಮ್ಮ ಮನೇಲಿ ಇನ್ಯಾರು ಆಡ್ತಾರೆ ಮೇಡಮ್?
ನಮ್ ಮನೆಯವರು ಹಾಡ್ತಾರೆ ಸರ್.
ಹೌದಾ?
ಹೌದು ಸರ್, ಅವ್ರ ವಾಯ್ಸ್ ಅವರುನು ಚೆನ್ನಾಗ್ ಹಾಡ್ತಾರೆ.
ಅವ್ರು ಯಾವ್ದು ಯಾವ್ದ್ಯಾವ್ದು ಆಡ್ತಾರೆ ಅವರು?
ಅವರು ಹಾಡ್ತಾರೆ ಸರ್.
ಯಾವ್ದ್ಯಾವ್ದು?
ಇದು ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಅಂತ ಹಳೇದು.
ಹಾ, ಓಹೋ, ಹಳೇದು. ಹ್ಮ್,
ಅವರು ಹಳೇದೇ ಹಾಡೋದು ಸರ್.
ಹೌದಾ? ಅಲ್ಲ, ಅವ್ರು ನೀವೇ ಕಲ್ಸಿದ್ರೆ ನಿಮಗ್ ಅವ್ರು ಕಲ್ಸಿದ್ರ?
ಏ ಇಲ್ಲ ಸರ್, ನನ್ಗಿಂತ ವಾಯ್ಸ್ ಅವ್ರದೇ ಚಂದ ಇದೆ.
ಹಾ, ಹೌದಾ?
ಹೌದು, ನಾನೇ ಹೇಳ್ತಾ ಇರ್ತೀನಿ ಹಾಡಿ ಹಾಡಿ ಅಂತ ಅಂದ್ಬಿಟ್ಟು.
ಬೇಜಾರಾದಾಗ್ಲಲ್ಲ.
ಹಾ, ಅಲ್ಲ ಬೇಜಾರಾದಾಗಂತ ಅಲ್ಲ, ಯಾವಾಗ್ಲಾದ್ರೂ ಹಿಂಗ್ ನಾನೇನಾದ್ರೂ ಹಿಂಗೆ ಕರೋಕೆದ ಪ್ರೋಗ್ರಾಮ್ ಕೊಡಕಂತ ಹೋದಾಗ ಮಾಡ್ದಾಗ ಹಾಡಿ ಹಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೀವೂನು ಹಾಡಿ ಅಂತ ಅಂದ್ಬಿಟ್ಟು ಅಂತ ಇರ್ತೀನಿ. ಯಾವಾಗಾದ್ರೂ ಇದ್ದಾಗ ಅವಕಾಶಗಳೇನಾದ್ರೂ ಕರೋಕೆಯಲ್ಲಿ ಏನಾದ್ರು ಸಿಕ್ಕರೆ ಅವರಿಗೂ ಹಾಡ್ಸಕ್ ಪ್ರಯತ್ನ ಮಾಡ್ತೀನಿ ಸರ್ ನಾನು.
ಇದ್ರ ಜೊತೆಗೆ ಮೇಡಮ್, ಈಗ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಯಾವ ಹಾಡು ಹಾಡಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಅವ್ರದ್ದು ಸರ್ ಇದು ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ಓ ಹಾಯಾಗಿರೋಕೆ.
ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರದ್ದಾದ್ರೆ?
ಅವ್ರ್ದ ಸರ್, ಅವ್ರದ್ದು ಅವ್ರ್ದ ಇನ್ನು ಇದ್ ಅದು ನಂಗೆ ಮೃಗಾಲಯದ ಹಾಡು ತುಂಬಾನೇ ಇಷ್ಟ.
ಹಾಡ್ಬೋದು.
ಬಟ್ ಆದ್ರೆ ನಾನು ಅದನ್ನ ಇದೇ ಮಾಡಕ್ ಹೋಗಿಲ್ಲ.
ಲಿರಿಕ್ಸ್ ಸಿಕ್ಕಿಲ್ವಾ?
ಆಲಯ ಮೃಗಾಲಯ ಬಾನಾಡಿ ಕಲ ನಿಲಯ, ಅದು ಲಿರಿಕ್ಸ್ ಅಷ್ಟು ಇದಾಗೋದಿಲ್ಲ ಸರ್.
ಪರವಾಗಿಲ್ಲ ಪರವಾಗಿಲ್ಲ. ಶಂಕರ್ ನಾಗ್ ಅವ್ರದ್ದು ಸಿಗುತ್ತಾ?
ಶಂಕರ್ ನಾಗ್ ಅವ್ರದ್ದು ಅಂದ್ರೆ ನನ್ಗೆ ಅದ ಇದ್ರದ್ದು ಎಲ್ಲ ಇದಾಗಿದೆ, ಲಿರಿಕ್ಸ್ ಎಲ್ಲ ಗೊತ್ತಾದ್ರೆ ನಾನು ಯಾವ್ದಿದ್ರು ಹಾಡ್ತೀನಿ ಸರ್ ನಾನು.
ಲಿರಿಕ್ಸ್ಗಳು ಗೊತ್ತಿಲ್ಲ. ಅವ್ರದ್ದು ಇವ್ರದ್ದು ಅಂತ ಏನ್ ಬರಲ್ಲ ನಿಮ್ಗೆ, ಒಟ್ಟಲ್ಲಿ ಮೇಲ್ ಯಾವ್ದಾದ್ರೂ ಸರಿ.
ಹಾ, ಸುಮ್ನೆ ಒಟ್ನಲ್ಲಿ ಹಾಡ್ಬೇಕು ಅಷ್ಟೇನೆ ಸರ್. ಯಾವ್ದಿದ್ರೂನು ನಡೆಯುತ್ತೆ, ಹಾಡ್ತೀನಿ ಸರ್ ನಾನು.
ಇನ್ ಮುಂದೆ ಅವಕಾಶ ಸಿಕ್ಕಿದ್ರೆ.
ಖಂಡಿತ ಅದು ಹೊಸದನ್ನ ಹಾಡ್ತೀನಿ ಸರ್.
ಹೌದಾ?
ಹೌದು ಸರ್, ಖಂಡಿತ ಸರ್.
ಒಬ್ರು ಫಿಮೇಲ್ ಆಗಿ ಮೇಲ್ ಸಿಂಗರ್ನ ನಾನು ಹಾಡ್ ಬಲ್ಲೆ ಅನ್ನೋದು ನಿಮ್ಗೆ ಕಾನ್ಫಿಡೆನ್ಸ್ ಬಂದದ್ದು ಯಾವಾಗ ಮೇಡಮ್?
ಹ್ಮ್ ಸರ್. ನನ್ಗೆ ಅದು ಹಾಡಕ್ ಶುರು ಮಾಡ್ದಾಗಿಂದಾನು ನನ್ಗೆ ನನ್ನ ವಾಯ್ಸ್ ಯಾವ್ದು ಅಂತ ಹೇಳ್ಬಿಟ್ಟೆ ನನ್ಗೆ ಗೊತ್ತಿಲ್ಲ ಸರ್. ನನ್ಗೆ ಸುಮ್ನೆ ಹಾಡ್ಕೊಂಡ್ ಬಂದಾಗ ನನ್ಗದು ಖುಷಿ ಕೊಡೋದು ಸರ್. ನನ್ ಬೇಸ್ ವಾಯ್ಸಲ್ಲಿ ಹಾಡಿದ್ರು ನನ್ಗದು ಖುಷಿ ಕೊಡೋದು. ಎಲ್ರೂ ಫಿಮೇಲ್, ನಾನು ಕೆಲವೊಂದೆಲ್ಲ ನೋಡಿದ್ದೆ, ಅದು ಕಷ್ಟಪಟ್ಟು ಹಾಡೋ ಬದಲು ನಮ್ಗೆ ಯಾವ್ದು ಈಸಿಯಾಗಿ ಬರುತ್ತೆ ಆ ವಾಯ್ಸಲ್ಲಿ ನಾನು ಹಾಡೋಣ ಅಂತ ಹೇಳ್ಬಿಟ್ಟು ಅದೇ ಹಾಡಲ್ಲೇನೆ ನಾನು ಕಂಟಿನ್ಯೂ ಮಾಡಿದೆ. ಬಟ್ ಆದ್ರೆ ಆ ವಾಯ್ಸ್ ಬೇಡ ಅಂತ ಇದ್ ಮಾಡ್ತಾರೆ.
ಯಾವ್ದು ಫಿಮೇಲ್ ಬೇಡ ಅಂತನಾ?
ಬಟ್ ನನ್ ಮೇಲಿಂದ ಬೇಡ ಅಂತ ಅಂದ್ಬಿಟ್ಟು ಅಂತಾರೆ.
ಈಗ್ಲೂ ಹಾಗಂತಾರ?
ಹೌದ್ ಅಂತಾರೆ ಸರ್. ಮೇಲ್ ವಾಯ್ಸು ನೀನು ಒಂದ್ಸರಿ ಆ ಮೇಲ್ ವಾಯ್ಸ್ ನೀನ್ ರೂಢಿ ಮಾಡ್ಕೊಂಡ್ಬಿಟ್ರೆ ನಿನ್ ಫಿಮೇಲ್ ವಾಯ್ಸ್ ಬರೋದೇ ಇಲ್ಲ ನಿನ್ಗೆ. ನೀನು ಅದನ್ನ ಆದಷ್ಟು ಅದನ್ನ ಬಿಟ್ಬಿಡು, ಫಿಮೇಲ್ ವಾಯ್ಸಿಗೆ ಆದಷ್ಟು ಇದ್ ಮಾಡು. ನಾನು ಅದು ಫಿಮೇಲ್ ವಾಯ್ಸ್ ಹಾಡಕ್ಕೆ ತುಂಬಾನೇ ಇದ್ ಮಾಡ್ತೀನಿ, ಬಟ್ ನನ್ಗದು ತುಂಬಾನೇ ಗಂಟ್ಲಿಗೆ ಇದಕ್ಕೆಲ್ಲ ತುಂಬಾನೇ ಸ್ಟ್ರೈನ್ ಕೊಡುತ್ತೆ.
ನಿಮ್ಗೆ ಯಾವ್ದು ಸುಲಭ, ಮೇಲ ಫಿಮೇಲ್?
ನನಗೆ ಮೇಲ್ ಸರ್, ಮೇಲ್ ವಾಯ್ಸ್ ನಂಗೆ ತುಂಬಾ ಈಸಿಯಾಗಿ ಹಾಡ್ಬೋದು ನಾನು.
ಮತ್ತ ಅವ್ರಿಗೇನ್ ಹೇಳ್ತೀರಾ ನೀವು? ನಾನ್ ಮೇಲೆ ಆಡ್ತೀನಿ ಅಂತೀರಾ?
ಇಲ್ಲ, ಹಾಗೆ ಅಂದ್ರೆ ಎರಡೂನು ಹಾಡಕ್ಕೆ ಹಾಡ್ತೀನಿ ಸರ್. ಒಂಚೂರು ಕಷ್ಟಪಟ್ಬಿಟ್ಟಾದ್ರೂನು
ಎರಡನ್ನೂ ಏಕಕಾಲದಲ್ಲಿ ಆಡ್ಬೋದು, ಒಬ್ಬರೇ ಆಡ್ಬೋದಾ?
ಹಾಡ್ಬೋದು ಸರ್, ಹಾಡ್ಬೋದು.
ಯಾವ್ದು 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 ಮೇಡಮ್?
ಇದು ಬಯಸದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ಮನವೊಂದಾಗಿ ಜೊತೆಯಾದೆ, ಕರೆಯದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ಮನವೊಂದಾಗಿ ಜೊತೆಯಾದೆ. ಅದು ಇನ್ನು ತುಂಬಾನೇ ಇದಾಗುತ್ತೆ ಸರ್.
ಇದು
ಅದು ಒಂದೇ ಸಾರಿ ಇದ್ ಮಾಡೋದಿಕ್ಕೆ ಹಾಡ್ತೀನಿ, ಇಲ್ಲ ಅಂತ ಅಲ್ಲ, ಬಟ್ ಅಂದ್ರೆ ಅದು ವಾಯ್ಸ್ ಇದೆಯಲ್ಲ ಸರ್, ಒಂದೇ ಸಾರಿ ಹಿಡ್ದಂಗ ಆಗುತ್ತೆ ಗಂಟ್ಲು ಫೀಮೇಲ್ ವಾಯ್ಸಿಗೆ.
ಅಲ್ಲ, ಟೈಮ್ ಇರುತ್ತಲ್ಲ, ಅದಕ್ಕೂ ಇದಕ್ಕೂ ಟೈಮ್ ಇರುತ್ತಲ್ವಾ?
ಹಾ, ಇರುತ್ತೆ ಸರ್. ಅವಾಗ ಹಾಡ್ಕೊಂತೀನಿ, ಅದನ್ನು ಹಾಡ್ತೀನಿ ಸರ್ ನಾನು.
ಆಡಿ
ನಾನದು ನೋಡ್ಕೊಂಡ್ರೆ ಹಾಡ್ಬೋದು ಸರ್ ನಾನು.
ನೋಡ್ಕೊಂಡೆ ಆಡಿ, ನೋಡ್ಕೊಂಡೆ ಆಡಿ, ಪರವಾಗಿಲ್ಲ.
ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನಿರಾಸೆಯ ಚಿಲುಮೆಯ ಬಣ್ಣ, ಬಣ್ಣ ಬಣ್ಣ ಬಣ್ಣ, ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನುರಾಸೆಯ ಚಿಲುಮೆಯ ಬಣ್ಣ, ಬಣ್ಣ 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 ಬಣ್ಣ. ಹಿಂಗೆ ಸರ್.
ಗುಡ್, ಬಹಳ ಚೆನ್ನಾಗಿ ಬಂತು ಮೇಡಮ್. ಇವತ್ತು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ.
ಹೌದು ಸರ್.
ಆ ಹುಟ್ಟು ಹಬ್ಬಕ್ಕೆ ತಾವು ಏನ್ ಕೊಡುಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಮೇಡಮ್ ಈ ಮೂಲಕ ಅವರಿಗೆ?
ಸರ್ ಹಾಡು
ಹಾಡಿನ ಮುಖಾಂತರ.
ಹಾಡಿನ ಮುಖಾಂತರನೇ ಇದು ಮಾಡೋದು ಸರ್.
ಯಾವ ಹಾಡನ್ನ ಅವ್ರಿಗೆ ಕೊಡ್ಬೇಕು ಅನ್ಕೊಂಡಿದ್ದೀರಾ?
ಇದು ಅಲ್ಲೇ ನಿಲ್ಲು ನಿಲ್ಲಯ್ಯ. ಅಲ್ಲೇ ನಿಲ್ಲು ನಿಲ್ಲಯ್ಯವೋ ಚೆನ್ನಿಗರಾಯನೇ, ನಾ ಬಲ್ಲೆ ಎಲ್ಲ ನನ್ನ ಮನ್ಸು ಕದ್ದೋನೆ. ಅಲ್ಲೇ ನಿಲ್ಲು ನಿಲ್ಲಯ್ಯವೋ ಚೆನ್ನಿಗರಾಯನೇ, ನಾ ಬಲ್ಲೆ ಎಲ್ಲ ನನ್ನ ಮನ್ಸು ಕದ್ದನೆ. ಕಣ್ಣಿನಲ್ಲೇ ಮೋಡಿ ಹಾಕಿ ಮಾತಿನಲ್ಲಿ ಬೇಡಿ ಹಾಕಿ, ಕಣ್ಣಿನಲ್ಲೇ ಮೋಡಿ ಹಾಕಿ ಮಾತಿನಲ್ಲಿ ಬೇಡಿ ಹಾಕಿ, ಬಿಟ್ಟೋಡುವೆಯ ದೂರ ನೂಕಿ, ಅಲ್ಲೇ ನಿಲ್ಲು ನಿಲ್ಲಯ್ಯವೋ ಚೆನ್ನಿಗರಾಯನೇ, ಬಲ್ಲೆ ಎಲ್ಲ ನನ್ನ ಮನ್ಸು ಕದ್ದವನೇ.
ಗುಡ್.
ಅದು ಅಷ್ಟು ಇದಾಗೋದೇ ಇಲ್ಲ ನನ್ಗೆ.
ಇಲ್ಲ, ಚೆನ್ನಾಗ್ ಬಂತಲ್ಲ, ಚೆನ್ನಾಗ್ ಬಂತು ಮೇಡಮ್, ಚೆನ್ನಾಗ್ ಬಂತು.
ಹೌದಾ?
ನೀವು ಅಲ್ಲಿ ಮಾನಸಿಕವಾಗಿ ನೀವೇ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದೀರಾ, ನಾನು ಮೇಲೆ ಆಡ್ಬೇಕು, ಫಿಮೇಲ್ ನನಗೆ ಗಂಟು ಹಿಡಿಯುತ್ತೆ, ನಾನು ಪ್ರಯತ್ನ ಮಾಡೋದು ಬೇಡ ಅಂತ ನಿಮ್ಮ ಮನಸ್ಸಲ್ಲಿ ಬಂದಿದೆ ಅನ್ಸುತ್ತೆ.
ಹಾ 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 ಹೌದು ಸರ್.
ಹಾಗಾಗಿ ನೀವು ಇಲ್ಲ ನಾನು ಮೇಲ್ ಸಿಂಗರೇ ಆಗ್ಬೇಕು ಅಂತ ಬಯಸ್ತಾ ಇದ್ದೀರಿ ಅಂತ ಅನ್ಸುತ್ತೆ.
ಇಲ್ಲ, ಅದು ನಿಜ ಸರ್. ಯಾಕಂದ್ರೆ ಆ ಮೇಲ್ ವಾಯ್ಸ್ ಅಲ್ಲಿ ನನ್ಗೆ ತುಂಬಾ ಸುಲಭ ಅನ್ಸುತ್ತೆ.
ಸುಲಭ ಅನ್ಸುತ್ತಾ?
ಈ ಫೀಮೇಲ್ ವಾಯ್ಸ್ ಅಲ್ಲಿ ನನ್ಗೆ ಕಷ್ಟ ಅನ್ಸುತ್ತೆ. ಅಂದ್ರೆ ತುಂಬಾನೇ ಗಂಟ್ಲು ಹಿಡ್ಕೊಂಡು ಹಾಡ್ಬೇಕೇನೋ, ಅದ ರಾಗನ್ನ ಕೆಳಗಡೆ ಇಳಿಸ್ಲಿಕ್ಕೆ ನಾನು ಕಷ್ಟ ಪಡ್ಬೇಕಾಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ನನ್ಗೆ ಫೀಮೇಲ್ ವಾಯ್ಸ್ ನನಗೆ.
ಅಲ್ಲ, ನಮ್ಮ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು ನೀವು ಫಿಮೇಲ್ ಆಗಿ ಮೇಲ್ ಅನ್ನು ನನಗೆ ಸುಲಭ ಅಂತ.
ಹೌದು ಹೌದು ಸರ್, ಖಂಡಿತ.
ಯಾಕೆಂದ್ರೆ ಮೇಲು ಫಿಮೇಲ್ ಆಡೋದಕ್ಕೂ ಕಷ್ಟ ಆಗ್ತದೆ,
ಹೌದು ಸರ್. ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೂ ಆಡ್ತಾರೆ, ಆಡೋರ್ ಸಂಖ್ಯೆನೂ ಇದೆ, ಕಡಿಮೆ. ಫಿಮೇಲ್ ಅಲ್ಲಿ ಮೇಲ್ ಆಡೋರ್ ಸಂಖ್ಯೆ ತುಂಬಾ ಕಡಿಮೆ. ಅದರಲ್ಲಿ ಈಗ ನಮ್ಮ ಮೈಸೂರು ಭಾಗದಲ್ಲಿ ನೀವೊಬ್ಬರು ಸಿಕ್ಕಿದ್ದೀರಾ, ಬಹಳ ಧನ್ಯವಾದಗಳು.
ಹ್ಮ್ thank you, thank you sir.
ಮುಂದಿನ ದಿನಗಳಲ್ಲಿ ನಿಮಗೆ ದೇವರು ಭಗವಂತ ಹೆಚ್ಚೆಚ್ಚನ್ನ ಯಶಸ್ಸನ್ನ ಗಳಿಸ್ಲಿ ಅಂತೇಳಿ ನಾವು.
ತುಂಬಾ thanks sir, ತುಂಬಾ ಧನ್ಯವಾದಗಳು. ನೀವು ನನ್ಗೆ ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.